Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸರಳ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಕೃಷ್ಣನಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂ ಯಾವುದು, ನೈವೇದ್ಯ ಯಾವುದು, ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಅಂದರೆ ಯಾವ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಶ್ರೇಷ್ಠ, ಹಾಗೆ ಸರಳವಾಗಿ ಯಾವ ರೀತಿ ನಾವು ಪೂಜೆಯನ್ನು ನೆರವೇರಿಸ್ಬೋದು ಅಂತ ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ಮಾಡೋದಕ್ಕೆ ಕೃಷ್ಣನ ವಿಗ್ರಹ ಆಗಲಿ ಫೋಟೋ ಆಗಲಿ ಇಟ್ಕೋಬೇಕಾಗತ್ತೆ. ಇಲ್ಲದೇ ಇರೋರು ಪರವಾಗಿಲ್ಲ, ದೇವರನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಅಥವಾ ಕೃಷ್ಣನ ಪಾದಗಳನ್ನು ಬರೆದು, ಅಂದರೆ ಹೆಜ್ಜೆ ಗುರುತುಗಳನ್ನು ಬರೆದು ಅದಕ್ಕೇ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ಇವಾಗೆಲ್ಲ ಕೃಷ್ಣನ ತೊಟ್ಟಿಲಿನ ರಂಗೋಲಿ ಇರುತ್ತೆ, ಅದನ್ನು ಬರೆದು ಕೂಡ ನೀವು ಆ ತೊಟ್ಟಿಲಿಗೆ ನಾವು ಯಾವ ರೀತಿ ಪೂಜೆಯನ್ನು ಮಾಡ್ತೀವೋ ವಿಗ್ರಹಕ್ಕಾಗಲಿ ಫೋಟೋಗಾಗಲಿ ಅದೇ ರೀತಿ ಆ ರಂಗೋಲಿಗೂ ಕೂಡ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ನಾನಿಲ್ಲಿ ನಮ್ಮ ಮನೆಯಲ್ಲಿ ಇರ್ತಕ್ಕಂತಹ ದೊಡ್ಡ ಹಿತ್ತಾಳೆ ವಿಗ್ರಹವನ್ನು ಇಟ್ಕೊಂಡಿದ್ದೀನಿ ಕೃಷ್ಣಂದು. ದೇವ್ರ ಪೂಜೆಗೆ ಅಂತ ಸಪ್ರೇಟಾಗಿ ಒಂದು ಚಿಕ್ಕ ವಿಗ್ರಹನ ಇಟ್ಕೊಂಡಿದ್ದೀನಿ ನಾನು ಬಾಲಕೃಷ್ಣಂದು. ಅದಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸ್ತೀನಿ. ತೊಟ್ಟಿಲಿರುವಂಥ ಕೃಷ್ಣ ಇಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಯಾರಿಗೆ ತುಂಬ ವರ್ಷಗಳಾದರೂ ಕೂಡ ಮಕ್ಕಳಿರೋದಿಲ್ವ ಅಂಥವರು ಚಿಕ್ಕ ತೊಟ್ಲನ್ನು ತಗೊಂಡು ಅದರೊಳಗಡೆ ಬಾಲಕೃಷ್ಣನನ್ನು ಇಟ್ಟು ಪೂಜೆ ಮಾಡಿದ್ರೆ ಅಂಥವ್ರಿಗೆ ಸಂತಾನ ಭಾಗ್ಯ ಕರುಣಿಸ್ತಾನೆ ಆ ಮಹಾ ದೇವರು ಅಂತ ಹೇಳ್ತಾರೆ. ನಿಮ್ಮನೆಯಲ್ಲಿ ಯಾವುದಿರುತ್ತೋ ಅದೇ ಫೋಟೋಗಾಗಲಿ ವಿಗ್ರಹಕ್ಕಾಗಲಿ ನೀವು ಪೂಜೆಯನ್ನು ಮಾಡ್ಬೋದು. ಇವಾಗ ದೇವರ ವಿಗ್ರಹಕ್ಕೆ ಅರ್ಶಿನ ಕುಂಕುಮವನ್ನು ಇಟ್ಕೊಂಡಿದ್ದೀನಿ, ಹಾಗೆ ಹೂಗಳಿಂದ ಅಲಂಕಾರವನ್ನು ಕೂಡ ಮಾಡ್ತಾ ಇದ್ದೀನಿ. ಇನ್ನು ಕೃಷ್ಣನ ಪೂಜೆಯಲ್ಲಾಗಿರ್ಬೋದು ಅಥವಾ ಈ ವಿಷ್ಣುವಿನ ಯಾವುದೇ ಅವತಾರದಲ್ಲಿ ಪೂಜೆ ಮಾಡ್ತಾ ಇದ್ರು ಕೂಡ ತುಳಸಿ ಇಡದೆ ಅದು ಪೂಜೆ ಸಂಪೂರ್ಣ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕೃಷ್ಣನಿಗೆ ಅತ್ಯಂತ ಪ್ರಿಯವಾಗಿರುವಂಥ ತುಳಸಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕು. ತುಳಸಿ ಹಾರ ಹಾಕೋದಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಒಂದೇ ಒಂದು ದಳ ತುಳಸಿನಾದರೂ ನೀವು ದೇವರಿಗೆ ಅರ್ಪಿಸಿ ಪೂಜೆಯನ್ನು ಮಾಡ್ಬೋದು. ನಮಗೆ ರಂಗೋಲಿನೂ ಹಾಕೋದಕ್ಕೆ ಬರಲ್ಲ, ಕೃಷ್ಣನ ವಿಗ್ರಹ ಇಲ್ಲ, ಫೋಟೋ ಇಲ್ಲ ಅನ್ನೋರು ಕೂಡ ತುಳಸಿ ಗಿಡಕ್ಕೇ ನೀವು ಏನೋ ಸಿಹಿ ಅವಲಕ್ಕಿನೋ ಅವಲಕ್ಕಿಯಿಂದ ಮಾಡಿರುವಂಥ ಯಾವುದೇ ನೈವೇದ್ಯವನ್ನು ಇಟ್ಟು ಕೂಡ ನೀವು ತುಳಸಿ ಪೂಜೆಯನ್ನು ಮಾಡಿದ್ರೂ ಕೂಡ ಅಲ್ಲಿಗೆ ಕೃಷ್ಣನನ್ನು ಪೂಜೆ ಮಾಡಿದಷ್ಟೇ ಫಲವನ್ನು ನೀವು ಪಡಿಬೋದು. ಇನ್ನು ನೈವೇದ್ಯಕ್ಕೆ ಅಂತ ಹಣ್ಣುಗಳನ್ನು ಇಟ್ಕೊಂಡಿದ್ದೀನಿ, ಪೂಜೆಗೆ ಅಂತ ಅರ್ಶಿನ ಕುಂಕುಮ ಹಾಗೆ ಹೂವಿನ ತಟ್ಟೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಕೃಷ್ಣನಿಗೆ ವಿಧ ವಿಧವಾದಂತಹ ತಿಂಡಿಗಳನ್ನು ಭಕ್ಷ್ಯಗಳನ್ನು ನೈವೇದ್ಯಕ್ಕೆ ಅಂತ ಇಟ್ಕೋಬೇಕು. ಯಾವುದೇ ಥರದ್ದಾದರೂ ಪರವಾಗಿಲ್ಲ. ಕೆಲವೊಬ್ಬರು ತುಂಬ ವಿಜೃಂಭಣೆಯಿಂದ ಈ ಹಬ್ಬವನ್ನು ಮಾಡ್ತಾರೆ. ಅಂದರೆ ನೂರ ಎಂಟು ಬಗೆಯ ತಿಂಡಿಗಳನ್ನು ಮಾಡಿಟ್ಟು ಕೃಷ್ಣನ ಜನ್ಮದಿನೋತ್ಸವವನ್ನು ಅಂದರೆ ಗೋಕುಲಾಷ್ಟಮಿ ಅಥವಾ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾರೆ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಥರದ ಹಣ್ಣು ಹಣ್ಣುಗಳನ್ನು ಹಾಗೆ ತಿಂಡಿಗಳನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಅದರ ಜೊತೆ ಅವಲಕ್ಕಿಯಿಂದ ಮಾಡಿರುವಂಥ ನೈವೇದ್ಯವನ್ನು ಇಡಬೇಕು ಅಥವಾ ಬೆಣ್ಣೆ, ತುಪ್ಪ, ಮೊಸರು, ಹಾಲು ಇಡಬೇಕು ಅಂತ ಹೇಳ್ತಾರೆ.
ಅವಲಕ್ಕಿಯಿಂದ ಮಾಡಿರುವಂಥ ನೈವೇದ್ಯಗಳು ಅಂದರೆ ಸಿಹಿ ಅವಲಕ್ಕಿ ಆಗಿರ್ಬೋದು, ಹಣ್ಣುಗಳ ಜೊತೆಗೆ ಅವಲಕ್ಕಿನ ಹಾಕಿ ಮಾಡಿರುವಂಥ ರಸಾಯನ ಆಗಿರ್ಬೋದು, ಅವಲಕ್ಕಿ ಪೊಂಗಲ್ಲು, ಗೊಜ್ಜು ಅವಲಕ್ಕಿ, ಈ ರೀತಿ ಅವಲಕ್ಕಿನ ಬಳಸಿ ಮಾಡುವಂಥ ಯಾವುದೇ ನೈವೇದ್ಯ ಇಟ್ಟರೂ ಕೂಡ ಒಳ್ಳೆಯದು. ಕೃಷ್ಣನಿಗೆ ಅವಲಕ್ಕಿ ತುಂಬಾ ಪ್ರಿಯವಾದಂಥದ್ದು. ಹಾಗಾಗಿ ಅದು ಇಲ್ಲದೇ ಇದ್ದರೆ ಪರವಾಗಿಲ್ಲ. ಬೆಣ್ಣೆ, ತುಪ್ಪ, ಹಾಲು, ಮೊಸರು ಇದೆಲ್ಲವೂ ಕೂಡ ಕೃಷ್ಣನಿಗೆ ಅತ್ಯಂತ ಪ್ರಿಯವಾಗಿರುವಂಥದ್ದು. ಇವುಗಳನ್ನು ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಅದರ ಜೊತೆ ಪಾಯಸ ಮಾಡ್ಬೋದು, ಸಿಹಿ ಏನೇ ನಿಮ್ಮ ಕೈಯಲ್ಲಿ ಸಾಧ್ಯವಾದರೂ ಕೂಡ ಅದನ್ನು ಮಾಡಿಟ್ಟು ನೈವೇದ್ಯವನ್ನು ಮಾಡ್ಬೋದು. ಇನ್ನು ಅದಾದ ನಂತರ ದೀಪಗಳನ್ನು ಹಚ್ಕೊಂಡು ಧೂಪವನ್ನು ತೋರಿಸ್ತಾ ಶ್ರೀಕೃಷ್ಣನನ್ನು ಆವಾಹನೆ ಮಾಡಬೇಕು. ಅನಂತರ ನೀವು ಮನೆಯಲ್ಲಿ ಪೂಜೆಗೆ ಅಂತ ಇಟ್ಕೊಂಡಿರುವಂಥ ಚಿಕ್ಕ ವಿಗ್ರಹಗಳಿರುತ್ತಲ್ಲ, ಅದಕ್ಕೆ ಅಭಿಷೇಕವನ್ನು ಕೂಡ ನೆರವೇರಿಸ್ಬೋದು. ಚಿಕ್ಕ ವಿಗ್ರಹ ನಮ್ಮ ಮನೆಯಲ್ಲೂ ಕೂಡ ಇದೆ, ಒಂದು ಬಾಲಕೃಷ್ಣನ ವಿಗ್ರಹ ಇವಾಗ ನೋಡ್ತಾ ಇರುವಂಥದ್ದು. ಈ ಬಾಲಕೃಷ್ಣನ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ಇವಾಗ ಅರ್ಚನೆಗೆ ಅಂತ ತೆಕ್ಕೊಂಡಿದ್ದೀನಿ ಒಂದು ತಟ್ಟೆಯ ಒಳಗಡೆ. ಅರ್ಚನೆ ಮಾಡೋದಕ್ಕಿಂತ ಮೊದಲು ಅರ್ಶಿನ, ಕುಂಕುಮ, ಅಕ್ಷತೆ ಹಾಗೆ ಹೂವನ್ನು ಅರ್ಪಿಸಿ ಅನಂತರ ನೀವು ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆಯನ್ನು ಮಾಡುವಾಗ ಬಿಡಿ ಹೂಗಳಿಂದಾಗಲಿ ಅರ್ಚನೆ ಮಾಡ್ಬೋದು ಅಥವಾ ಅಕ್ಷತೆಯಿಂದಾಗಲಿ ಅರ್ಚನೆ ಮಾಡ್ಬೋದು. ತುಳಸಿ ದಳಗಳಿಂದ ಅರ್ಚನೆ ಮಾಡಿದ್ರೆ ಬಹಳನೇ ವಿಶೇಷ. ಉಡುಪಿ ಶ್ರೀ ಕೃಷ್ಣ ಮಠದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತವಾಗಿ ನೂರ ಎಂಟು ತುಳಸಿ ದಳಗಳಿಂದ ಅರ್ಚನೆಯನ್ನು ಮಾಡ್ತಾರೆ. ಇಡೀ ವಿಗ್ರಹವೇ ತುಳಸಿ ದಳಗಳಿಂದ ತುಂಬ ಹೋಗುತ್ತೆ. ನೂರ ಎಂಟು ಸಿಗದೇ ಇದ್ರೂ ಪರವಾಗಿಲ್ಲ, ಒಂದೇ ಒಂದು ತುಳಸಿ ದಳವನ್ನಾಗಲಿ ನೀವು ಕೃಷ್ಣನಿಗೆ ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿದ್ರೆ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಅರ್ಚನೆ ಎಲ್ಲ ಮುಗಿದ ನಂತರ ಮತ್ತೊಂದು ಸಲ ಧೂಪವನ್ನು ತೋರಿಸ್ಬೇಕು. ಧೂಪ ಆದ ನಂತರ ನೀವೇನೇನು ನೈವೇದ್ಯಕ್ಕೆ ಇಟ್ಕೊಂಡಿರ್ತೀರೋ ಎಲ್ಲವುದನ್ನು ಕೂಡ ನೈವೇದ್ಯ ಮಾಡಬೇಕು. ಅಂದರೆ ನೀವು ಯಾವ್ಯಾವ ತಿಂಡಿಗಳನ್ನ ಇಟ್ಕೊಂಡಿರ್ತೀರೋ ಅಥವಾ ಹಣ್ಣುಗಳನ್ನ ಇಟ್ಕೊಂಡಿರ್ತೀರೋ, ಕಾಯನ್ನು ಒಡೆದು ನೈವೇದ್ಯ ಮಾಡ್ತೀರೋ, ಏನು ನೀವು ನೈವೇದ್ಯಕ್ಕೆ ಅಂತ ಇಟ್ಕೊಂಡಿರ್ತೀರೋ ಎಲ್ಲವುದನ್ನು ಕೂಡ ನೀವು ದೇವರಿಗೆ ನೈವೇದ್ಯವನ್ನು ಅರ್ಪಿಸ್ಬೋದು. ಕರ್ಜಿಕಾಯಿ, ರವೆ ಉಂಡೆ, ಕೋಡ್ಬಳೆ, ಚಕ್ಲಿ, ಏ ನಿಪ್ಪಟ್ಟು ಏನಾದರೂ ಪರವಾಗಿಲ್ಲ, ನೀವು ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಹಾಗೆ ಸುಮಾರು ಜನ ಈ ರೀತಿ ದೇವ್ರ ಮುಂದೆ ನೈವೇದ್ಯಕ್ಕಿಟ್ಟಾಗ ಅಂಗಡಿಯಿಂದ ತಂದು ಇಡ್ಬೋದಾ ಅಂತ ಕೇಳ್ತಾರೆ. ಹೌದು, ಇಡ್ಬೋದು, ಆದರೆ ನೀವು ಮಾಡಿರ್ತೀರಲ್ಲ ಮನೆಯಲ್ಲಿ, ಅದು ತುಂಬಾ ಶ್ರೇಷ್ಠ. ಮಾಡೋಕ್ಕೆ ಒಂದು ಮಾಡಿದ್ರೂ ಪರವಾಗಿಲ್ಲ, ಹತ್ತು ಹದಿನೈದು ಥರದ್ದೇ ಮಾಡಬೇಕು ಅಂತ ಏನೂ ಇಲ್ಲ. ಒಂದಾದರೂ ನೀವು ನಿಮ್ಮ ಕೈಯಾರ ಮಾಡಿ ದೇವ್ರಿಗೆ ಅರ್ಪಿಸಿದ್ರೆ ಅದು ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ನೈವೇದ್ಯ ಆದ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರವನ್ನು ಹಚ್ಕೊಂಡು ಕರ್ಪೂರವನ್ನು ಹಚ್ಕೊಂಡು ಪೂಜೆ ಮಾಡುವಾಗ ಆದಷ್ಟು ಪಚ್ಚ ಕರ್ಪೂರವನ್ನು ಹಚ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಅದರಲ್ಲೂ ವಿಷ್ಣುವಿನ ಪೂಜೆ ಮಾಡುವಾಗ. ಇನ್ನು ಕೃಷ್ಣನ ಮುಂದೆ ತುಳಸಿ ತೀರ್ಥವನ್ನು ಕೂಡ ನೀವು ತಯಾರು ಮಾಡಿ ಇಡಬೇಕಾಗತ್ತೆ. ಸ್ವಲ್ಪ ಏಲಕ್ಕಿ, ಪಚ್ಚಕರ್ಪೂರ, ತುಳಸಿ ಎಲ್ಲ ಹಾಕಿ ನೀರಿಗೆ ಒಂದು ತುಳಸಿ ತೀರ್ಥವನ್ನು ರೆಡಿ ಮಾಡಿ ಅದನ್ನು ಕೂಡ ಇಡಬೇಕು. ಹಾಗೆ ನೀವು ಏನೇನು ನೈವೇದ್ಯಕ್ಕೆ ಇಟ್ಟಿರ್ತೀರೋ ಎಲ್ಲ ನೈವೇದ್ಯದ ಮೇಲೂ ಕೂಡ ಒಂದೊಂದು ದಳ ತುಳಸಿ ದಳವನ್ನು ಇಡಬೇಕು.
ವಿಷ್ಣುವಿಗೆ ನೀವೇನೇ ಅರ್ಪಿಸಿದ್ರೂ ಕೂಡ ಅದ್ರ ಮೇಲೆ ತುಳಸಿ ಇಟ್ಟು ಅರ್ಪಿಸಿದ್ರೆ ಮಾತ್ರನೇ ಅದು ಅವರಿಗೆ ಅರ್ಪಿತವಾಗೋದು ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಪೂಜೆ ಎಲ್ಲ ಆದ ನಂತರ ಕೊನೆಯಲ್ಲಿ ದೃಷ್ಟಿ ಆರತಿಯನ್ನು ಮಾಡಬೇಕು, ಕೆಂಪು ನೀರಿನ ಆರತಿಯನ್ನು. ಸ್ವಲ್ಪ ನೀರಿಗೆ ಅರಿಶಿನ ಕುಂಕುಮವನ್ನು ಹಾಕಿ ಕೆಂಪು ಕಲರ್ ನೀರನ್ನು ಮಾಡಿಕೊಂಡು ಅದರೊಳಗಡೆ ಒಂದು ಹೂವನ್ನಾಗಲಿ ಅಥವಾ ವೀಳ್ಯದೆಲೆ ಆಗಲಿ ಇಟ್ಕೊಂಡು ಎರಡು ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ತುಪ್ಪದ ದೀಪಗಳನ್ನು ಹಚ್ಕೊಂಡು ಆರತಿಯನ್ನು ಮಾಡಬೇಕು. ಆರತಿಯನ್ನು ಮಾಡುವಾಗ ಆರತಿ ಹಾಡನ್ನು ಹೇಳಿಕೊಂಡು ಆರತಿ ಮಾಡಬೇಕಾಗತ್ತೆ. ಆರತಿ ಆದ ನಂತರ ನೀವು ಚಿಕ್ಕ ಮಕ್ಕಳನ್ನು ಕರೆದು ಅವ್ರಿಗೆ ಏನಾದರೂ ಸ್ವೀಟು ತಿಂಡಿಯನ್ನು ಕೊಟ್ಟು ಕಳಿಸ್ಬೋದು. ಹಾಗೆ ನಿಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಇದ್ದರೆ ಹೆಣ್ಮಕ್ಳಿಗೆ ರಾಧೆಯ ಆಭರಣವನ್ನು ಅಂದರೆ ಆ ರೀತಿ ಅಲಂಕಾರವನ್ನು ಮಾಡಿ, ಹಾಗೆ ಗಂಡು ಮಕ್ಕಳಿದ್ರೆ ಕೃಷ್ಣನ ಅಲಂಕಾರವನ್ನು ಮಾಡಿ. ಜೊತೆಗೆ ಪುಟ್ಟ ಪುಟ್ಟ ಮಕ್ಕಳಿರ್ತಾರಲ್ಲ, ಇನ್ನೂ ಒಂದು ಮೂರು ವರ್ಷದೊಳಗಡೆ, ಅಂಥ ಮಕ್ಳ ಕೈಲಿ ಪಾದವನ್ನು ಕೂಡ ನೀವು ಮನೆ ಒಳಗಡೆ ಬರ್ತಾ ಇರೋ ರೀತಿ ಬರಿಬೋದು. ಆ ಪಾದಗಳಿಗೆ ಸ್ವತಃ ಕೃಷ್ಣನ ಪಾದಗಳು ಅಂತ ಪೂಜೆಯನ್ನು ಕೂಡ ಮಾಡ್ಬೋದು. ಈ ರೀತಿಯಾಗಿ ಸರಳವಾಗಿ ನೀವು ಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ಮನೆಯಲ್ಲಿ ಆಚರಣೆ ಮಾಡ್ಬೋದು. ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ಅಂತ ಅನ್ನೋರು ಸಪ್ರೇಟಾಗಿ ಪೀಠ ಇಟ್ಟು, ಅಂದರೆ ಸಪ್ರೇಟಾಗಿ ಟೇಬಲ್ ಹಾಕಿ ಹಾಲಲ್ಲೋ ಅಥವಾ ಯಾವ ಜಾಗ ನಿಮಗೆ ಅನುಕೂಲ ಆಗುತ್ತೋ ಆ ಜಾಗದಲ್ಲಿ ಪೂಜೆ ಮಾಡ್ಬೋದು. ತುಂಬ ಸರಳವಾಗಿ ಚಿಕ್ಕ ವಿಗ್ರಹ ಇದೆ, ಚಿಕ್ಕ ಫೋಟೋ ಇದೆ ಅಂತ ಅನ್ನೋರು ದೇವ್ರ ಮನೆಯಲ್ಲೇ ಸರಳವಾಗಿ ನೀವು ಪೂಜೆಯನ್ನು ಮಾಡ್ಬೋದು. ಕೊನೆಗೆ ಪೂಜೆ ಎಲ್ಲ ಆದಮೇಲೆ ಅಕ್ಷತೆ ಮತ್ತು ಹೂವನ್ನು ದೇವ್ರ ಹತ್ರ ಅರ್ಪಿಸಿ ಮನಸ್ಸಿನಲ್ಲಿರುವಂಥದ್ದನ್ನೆಲ್ಲದನ್ನು ಕೂಡ ದೇವ್ರ ಹತ್ರ ಹೇಳ್ಕೊಳ್ಳಿ. ಇಷ್ಟು ಸರಳವಾಗಿ ನೀವು ಪೂಜೆ ಮಾಡಿದ್ರೆ ಸಾಕು, ಶ್ರೀಕೃಷ್ಣ ಜನ್ಮಾಷ್ಟಮಿ ಪೂಜೆಯನ್ನು ವಿಧಿ ಪ್ರಕಾರವಾಗಿ ಮಾಡ್ದಂಗಾಗತ್ತೆ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.